Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂತಹ ಒಂದು ಟಿಪ್ಸೇ ತಂದಿದ್ದೀನಿ ಅಂತಲೇ ನಾನು ಹೇಳ್ಬೋದು. ಆಲ್ರೆಡಿ ನಿಮಗೆ ತಮ್ಮನಿಲ್ಲ ನೋಡಿ ಗೊತ್ತಾಗಿರುತ್ತೆ ಅದು ಯಾವುದು ಅಂತ ಹೇಳಿ. ಹೌದು ಫ್ರೆಂಡ್ಸ್, ಸ್ವಂತ ಮನೆ. ಸ್ವಂತ ಮನೆ ಸ್ವಂತ ಮನೆ ಅನ್ನೋದು ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ನಮ್ಮದೇ ಆದಂತಹ ಒಂದು ಸ್ವಂತ ಮನೆ ಇರಬೇಕು, ನಾವು ನಮ್ಮ ಸ್ವಂತ ಮನೇಲೇ ವಾಸ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತಲ್ವ? ಆದರೆ ಕೆಲವು ಸಾರಿ ಮನೆ ಪರಿಸ್ಥಿತಿಯಿಂದಾಗಿರ್ಬೋದು, ಇಲ್ಲ ಯಾವುದೋ ಒಂದು ಕಾರಣಗಳಿಂದಾಗಿರ್ಬೋದು, ನಾವು ಸ್ವಂತ ಮನೆಯನ್ನು ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಈಗ ಸ್ವಂತ ಮನೆ ಮಾಡ್ಕೊಳ್ಳೋಕ್ಕಾಗದೆ ಹೋದ್ರೂ ಸಹ, ಈಗ ಕೆಲವ್ರಿಗೆ ಸ್ವಂತ ಮನೆ ಇದ್ರೂ ಸಹ ಅವರು ಆ ಮನೇಲಿ ವಾಸ ಮಾಡೋ ಅಂಥ ಯೋಗನೇ ಇರಲ್ಲ ಅಲ್ವಾ? ಅದು ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ನಮ್ಮ ಪೂರ್ವಜರು ಮಾಡಿದಂತಹ ಪಾಪ ಕರ್ಮಗಳಿಂದಾಗಿರ್ಬೋದು, ಈಗ ಇಲ್ಲ ಗ್ರಹ ದೋಷಗಳಿಂದಾಗಿರ್ಬೋದು, ನಾವು ಸ್ವಂತ ಅಂದರೆ ನಮ್ಮ ಸ್ವಂತ ಮನೆಯಲ್ಲಿ ವಾಸ ಮಾಡೋಕ್ಕೆ ಆಗೋದೇ ಇಲ್ಲ. ನಾವು ಏನೆಲ್ಲ ಮಾಡ್ತೀವಿ, ನಮಗೆ ನಮ್ಮದು ಅಂತ ಒಂದು ಸ್ವಂತ ಮನೆ ಮಾಡ್ಕೋಬೇಕು, ನಾವು ಅದರಲ್ಲೇ ವಾಸ ಮಾಡಬೇಕು ಅಂತ ಹೇಳಿ ಸಾಲ ಎಲ್ಲ ಮಾಡ್ತೀವಿ. ಸಾಲ ಮಾಡಿ ಒಂದು ಮನೆ ಕಟ್ಟಿದ್ರೂ ಸಹ ನಮಗೆ ಆ ಮನೆಯಲ್ಲಿ ಸಾಲ ಇರೋದ್ರ ಕಾರಣದಿಂದಾಗಿ ನೆಮ್ಮದಿನೇ ಇರಲ್ಲ ಅಲ್ವಾ? ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಈ ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೋಸ್ಕರ ನಮ್ಮ ಜನ ಎಷ್ಟೆಲ್ಲ ಕಷ್ಟಪಡ್ತಾರೆ. ಆದರೆ ಕೆಲವ್ರಿಗೆ ಅದು ನೆರವೇರುತ್ತೆ, ಆದರೆ ಇನ್ನು ಕೆಲವ್ರುಗಳಿಗೆ ನೆರವೇರೋದೇ ಇಲ್ಲ. ಅದು ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಪೂರ್ವಜರ ಮಾಡಿದಂತಹ ಪಾಪಕರ್ಮಗಳಿಂದಾಗಿಯೇ ಅದು ಆಗೋದೇ ಇಲ್ಲ. ಆದರೆ ಇನ್ನು ಕೆಲವ್ರಿಗೆ ಒಂದು ಸೈಟ್ ತಗೊಳ್ಳೋದಾಗಿರ್ಬೋದು, ಇಲ್ಲ ಒಂದು ಮನೆ ಕಟ್ಟೋದ್ರಲ್ಲಾಗಿರ್ಬೋದು, ಕೈ ಹಾಕಿದ ತಕ್ಷಣ ಪಟ್ ಅಂತ ಆಗೋಗುತ್ತೆ. ಆದರೆ ಇನ್ನು ಕೆಲವು ಜನಗಳಿಗೆ ಆಗೋದೇ ಇಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಆದರೆ ನಮಗೂ ಒಂದು ಸ್ವಂತ ಮನೆ, ನಮ್ಮದೇ ಆದಂತಹ ಒಂದು ಸ್ವಂತ ಮನೆ ಇರಬೇಕು, ಆ ಮನೆಯಲ್ಲಿ ನಾವು ವಾಸ ಮಾಡಬೇಕು ಅಂತ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ರಿಗೂ ಅದು ಆಸೆ ಇದ್ದೇ ಇರುತ್ತಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನಾನಿಲ್ಲಿ ಈಗ ಕೆಲವರಿಗೆ ಸ್ವಂತ ಮನೆ ಇದ್ದರೂ ಸಹ ಅವ್ರಿಗೆ ಭಾಳ ಯೋಗನೇ ಅಲ್ಲಿ ಇರಲ್ಲ. ಏಕೆ ಅಂತಂದರೆ ಮನೆಯ ಕೆಲವೊಂದು ಹಲವಾರು ಕಾರಣಗಳಿಂದಾಗಿರ್ಬೋದು, ಮನೆ ಪರಿಸ್ಥಿತಿಗಳಿಂದಾಗಿರ್ಬೋದು, ಈ ಪರಿಸ್ಥಿತಿಯಿಂದ ಆಗಿರ್ಬೋದು ಫ್ರೆಂಡ್ಸ್. ಹಾಗಾಗಿ ಅವರು ಹೊರಗಡೆ ಬಂದು, ಇಲ್ಲ ಅಲ್ಲಿ ಜಾಬಲ್ಲಿದ್ದೀವಿ ಅಂತ ಹೇಳಿ ಈಗ ಹೊರಗಡೆ ಹೋಗಿ ಬೇರೆ ಊರುಗಳಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ವಾಸ ಮಾಡುವಂತಹ ಪರಿಸ್ಥಿತಿಯೆಲ್ಲ ಇರುತ್ತೆ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ನಮಗೆ ನಮ್ಮದೇ ಆದಂತಹ ಒಂದು ಸ್ವಂತ ಮನೆ ಬೇಕು, ಆ ಮನೆಯಲ್ಲಿ ನಾವು ವಾಸ ಮಾಡಬೇಕು. ಮತ್ತು ಅಂದರೆ ಈ ವಾಸ ಮಾಡಿಕೊಂಡು ನಾವು ಯಾವ ರೀತಿ ನಮ್ಮ ಸ್ವಂತ ಮನೆಯಲ್ಲಿ ನಾವು ಜೀವನ ಮಾಡಬೇಕು ಅಂತ ಅನ್ನೋದಕ್ಕೆ ನಾನು ಒಂದು ಸೂಪರ್ ಆಗಿರುವಂತಹ ಟಿಪ್ಸ್ನ ನಿಮಗೋಸ್ಕರ ತಂದಿದ್ದೀನಿ. ಆಲ್ರೆಡಿ ಇದನ್ನ ನನ್ನ ಫ್ರೆಂಡು ಆಲ್ರೆಡಿ ಮಾಡಿ ಈಗ ಅವರು ಒಂದು ಸ್ವಂತ ಮನೆಯೇ ಮಾಡ್ಕೊಬಿಟ್ಟಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ಅವಳು ನನಗೆ ಹೇಳ್ಕೊಟ್ಟಿದ್ದಂತಹ ಈ ಟಿಪ್ಸು ಇದು ತುಂಬಾ ಯೂಸ್ ಆಗುತ್ತೆ ಅಂತಲೇ ನಾನು ಹೇಳ್ಬೋದು. ಯಾಕೆಂದರೆ ನನ್ನ ಕಣ್ಮುಂದೆ ನೋಡಿದಂತಹ ಒಂದು ಘಟನೆ ಇದು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಒಂದು ಟೈಮಲ್ಲಿ ಅವ್ರ ಹತ್ರ ಏನೂ ಇರಲಿಲ್ಲ, ಆದರೆ ಇವತ್ತಿನ ದಿನ ಅವರೇ ಸ್ವಂತ ಮನೆ ಮಾಡಿ ಬೇರೆಯವ್ರಿಗೆ ಬಾಡಿಗೆ ಕೊಟ್ಟಿರುವಂತಹ ಒಂದು ಒಂದು ಇದನ್ನು ನನ್ನ ಕಣ್ಣಾರ ನಾನು ನೋಡಿದ್ದೀನಿ. ಹಾಗಾಗಿ ಇದನ್ನ ನಾನು ಫಾಲೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಫಾಲೋ ಮಾಡಬೇಕು ಅಂತ ಅಂದ್ಕೊಂಡು ಮಾಡಲೇಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಹಾಗಾಗಿ ಇದು ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೂ, ಇದು ನಮ್ಮ ಒಂದು ನನ್ನ ಒಂದು ಸಬ್ಸ್ಕ್ರೈಬರ್ಗಳಿಗೆ ಇದು ತುಂಬಾ ಯೂಸ್ ಆಗೇ ಆಗುತ್ತೆ. ಅವರು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ನಿಮಗೆ ಈ ವಿಡಿಯೋನ ಮಾಡಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗಾದರೆ ಈಗ ನಾವು ಸ್ವಂತ ಮನೆ ಯಾವ ರೀತಿ ಮಾಡ್ಕೊಳ್ಳೋಣ, ಯಾವ ರೀತಿ ಮಾಡಿಕೊಂಡು ನಾವು ಸ್ವಂತ ಮನೇಲಿ ಜೀವನ ಮಾಡ್ಬೋದು, ಇರೋ ತನಕ ನಾವು ಎಷ್ಟು ದಿನ ಅಂತ ಬಾಡಿಗೆ ಮನೇಲಿ ಇರೋಕ್ಕಾಗುತ್ತಲ್ವಾ? ನಾವು ಒಂದಲ್ಲ ಒಂದಿನ ನಮ್ಮ ಸ್ವಂತ ಮನೆ ಮಾಡಿಕೊಂಡು ಆ ಸ್ವಂತ ಮನೆಯಲ್ಲಿ ಜೀವನ ಮಾಡಬೇಕು ಅನ್ನೋ ಆಸೆ ಯಾರಿಗೆ ತಾನೇ ಇರಲ್ಲ ಹೇಳಿ, ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ಸ್ವಂತ ಮನೆನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದಕ್ಕೆ ಒಂದು ಸೂಪರ್ ಆಗಿರುವಂತಹ ಒಂದು ನಿಮಗೆ ಒಂದು ಟಿಪ್ಸ್ನೇ ನಾನು ಹೇಳ್ತೀನಿ. ಇದು ತುಂಬ ತುಂಬಾ ಈಸಿಯಾದಂತಹ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಇದನ್ನು ಲೇಡೀಸಾದ್ರು ಮಾಡ್ಬೋದು, ಜೆಂಟ್ಸ್ ಆದರೂ ಮಾಡ್ಬೋದು. ಆದರೆ ಜಾಸ್ತಿ ಇದನ್ನು ಮಾಡಬೇಕಾಗಿರೋದು ಹೆಣ್ಮಕ್ಳೇ. ಹಾಗಾಗಿ ನಮ್ಮ ಹೆಣ್ಮಕ್ಳಿಗೋಸ್ಕರ ಅಂತಲೇ ನಾನು ಈ ಒಂದು ವಿಡಿಯೋನ ಮಾಡಾಕ್ತಾಯಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಪ್ರತಿಯೊಬ್ಬರೂ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತಾರೆ ಎಂಡು ತನಕ ನೋಡಿ. ಯಾಕೆ ಅಂತಂದರೆ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ನಾನು ಹೇಳುವಂತಹ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳು ನಿಮಗೆ ಮುಟ್ಟಲ್ಲ. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಇದನ್ನು ನೋಡಿ. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ಕಾಯ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡು ತನಕ ನೋಡಿ ಫ್ರೆಂಡ್ಸ್. ಇದು ತುಂಬಾ ಯೂಸ್ಫುಲ್ ಆದಂತಹ ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಗಾಗಿ ಯಾಕೆಂದರೆ ನಾನು ಕಣ್ಣಾರ ನೋಡಿದಂತಹ ಸತ್ಯ ಘಟನೆನೇ ನಾನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ಹಾಗಾಗಿ ಫ್ರೆಂಡ್ಸ್, ಹಾಗಾದರೆ ಆದಷ್ಟು ಬೇಗ ಹೋಗಿ ನಾವು ಈ tips ಯಾವುದು, ಯಾವ ರೀತಿ ನಾವು ಏನು ಮಾಡಿದ್ರೆ ನಾವು ಒಂದು ಸ್ವಂತ ಮನೆನ ಮಾಡ್ಕೋಬೋದು ಅನ್ನೋ ಒಂದು ವಿಡಿಯೋನ ಆದಷ್ಟು ಬೇಗ ಹೋಗಿ ನಾವು ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಈಗ ಮನೆಯಲ್ಲಿ ನಾವು ಸಾಮಾನ್ಯವಾಗಿ ಅಂದರೆ ವಾರ ಅಂತ ಪೂಜೆ, ಮನೇಲಿ ಪೂಜೆ ಮಾಡೋದಾಗಿರ್ಬೋದು, ಇಲ್ಲ ದೇವಸ್ಥಾನಗಳಿಗೆ ಹೋಗಿ ನಾವು ಪೂಜೆ ಮಾಡಿಸೋದಾಗಿರ್ಬೋದು, ಎಲ್ಲ ಮಾಡ್ತಾನೆ ಇರ್ತೀವಲ್ವ. ಏಕೆಂದರೆ ಇದೇ ನಾವು ಹೊಸದಾಗಿ ನಾವು ಏನು ಹೇಳ್ಕೊಡೋದೇನು ಬೇಕಾಗಿಲ್ಲ. ಏಕೆ ಅಂತಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಸಾಮಾನ್ಯವಾಗಿ ನಮ್ಮ ಗೃಹಿಣಿಯರು ಈ ಮನೇಲಿ ಸ್ವಲ್ಪ ಸಂಪ್ರದಾಯವಾಗಿ ಮನೇಲಿ ಪೂಜೆಗಳು ಮಾಡೋದಾಗಿರ್ಬೋದು, ಈ ಸೋಮವಾರ, ಮಂಗಳವಾರ, ಶುಕ್ರವಾರ ಅಂತ ವಾರಗಳು ಮಾಡೋದಾಗಿರ್ಬೋದು, ಇಲ್ಲ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದಾಗಿರ್ಬೋದು, ಇದೆಲ್ಲ ಮಾಡ್ತಾ ಇರ್ತೀರಲ್ವ. ಅದೇ ರೀತಿಯಲ್ಲೇ ಫ್ರೆಂಡ್ಸ್ ನಾನು ಹೇಳುವಂಥ ಈ tips ನೋಡಿ ತುಂಬಾ ಯೂಸ್ಫುಲ್ ಆಗಿರೋಂಥ tips ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮೊದಲು ನೀವು ಏನು ಮಾಡಬೇಕು ಅಂತಂದರೆ ಎಳ್ಳು ಅಂದರೆ ಬಿಳಿ ಎಳ್ಳು ಅಂತ ಬರುತ್ತೆ. ಆ ಬಿಳಿ ಎಳ್ಳ ನೀವು ತೆಗೆದುಕೊಳ್ಳಿ. ಆ ಬಿಳಿ ಎಳ್ಳನ್ನ ನೀವು ತೆಗೆದುಕೊಂಡು ನಿಮ್ಮ ಹತ್ರ ಸೈಟ್ ಇದೆ, ಅದೇ ನಾವು ಇನ್ನೂ ಮನೆ ಮಾಡಿಲ್ಲ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಏನಾದರೂ ನೀವು ಹೇಳೋದಾದರೆ, ನೀವು ಆ ಬಿಳಿ ಎಳ್ಳನ್ನ ತೆಗೆದುಕೊಂಡು ನಿಮ್ಮ ಸೈಟ್ ಹತ್ರ ಹೋಗ್ಬಿಟ್ಟು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಸೈಟ್ ಇರುತ್ತಲ್ವ, ಆ ಸೈಟಿನ ಸುತ್ತ ಚೌಕಾಕಾರದಲ್ಲಿ ನೀವು ಆ ಬಿಳಿ ಎಳ್ಳನ್ನ ಉದುರಿಸ್ಕೊಂಡು ಬರಬೇಕಾಗುತ್ತೆ. ಅಂದರೆ ಸ್ಕ್ವೇರ್ ಟೈಪಲ್ಲೇ ನೀವು ಅದನ್ನು ಆ ಬಿಳಿ ಎಳ್ಳು ಇರುತ್ತಲ್ವ ಅದನ್ನು ಉದುರಿಸ್ಕೊಂಡು ಸುತ್ತ ಸ್ಕ್ವೇರ್ ಟೈಪಲ್ಲೇ ಹೀಗೆ ಇಟ್ಕೊಂಡು ಹೀಗೆ ಉದುರಿಸ್ಕೊಂಡು ಉದುರಿಸ್ಕೊಂಡು ಸ್ಕ್ವೇರ್ ಟೈಪಲ್ಲೇ ನೀವು ಬರಬೇಕಾಗುತ್ತೆ. ಅಂದರೆ ನಿಮ್ಮ ಸೈಟ್ ಮೇಲೆ ಅದನ್ನ ಉದುರಿಸ್ಕೊಳ್ಳೋಕೆ ಮುಂಚೆ ನೀವು ಏನು ಮಾಡಬೇಕು ಅಂತಂದರೆ, ನಮಗೆ ತುಂಬ ಫೇವ್ರೇಟ್ ಆಗಿರುವಂತಹ ದೇವರು ಯಾವ್ದು ಹೇಳಿ? ಗಣಪ ಅಲ್ವಾ? ಗಣಪನ ಪೂಜೆ ಮಾಡದೆ ನಾವು ಬೇರೆ ಕೆಲಸನ, ಬೇರೆ ದೇವ್ರ ಪೂಜೆಗಳನ್ನ ನಾವು ಮಾಡೋಕ್ಕಾಗುತ್ತಾ? ಇಲ್ಲ ಅಲ್ವಾ ಫ್ರೆಂಡ್ಸ್? ಮೊದಲನೇ ಪೂಜೆ ಯಾವತ್ತಿದ್ರೂ ಗಣೇಶನಿಗೆ ಅಂತಲೇ ನಾವು ಹೇಳ್ಬೋದು. ಫಸ್ಟು ನಾವು ಗಣೇಶನ ನೆನೆಸ್ಕೊಂಡು ನಂತರ ನೀವು ಆ ಒಂದು ಕೆಲಸನ ಮಾಡಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, 100ಗೆ 100% Result ನಾನು ಕೊಡ್ತೀನಿ. ಇದು ಸತ್ಯ ಘಟನೆ ಅಂತಲೇ ಹೇಳ್ಬೋದು. ಈಗ ನೀವು ನನ್ನ ಕೇಳ್ಬೋದು, ನಮಗೆ ಸೈಟ್ ಇಲ್ಲ, ನಾವು ಸೈಟ್ ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ, ಆದರೆ ನಾವು ಏನೇ ಮಾಡೋ ತಗೊಳಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಏನಾದರೂ ಒಂದು ಪರಿಹಾರ ಹೇಳಿ ಅಂತ ನೀವು ಕೇಳ್ಬೋದು. ಅದಕ್ಕೂ ಒಂದು ನಂತರ ಆನ್ಸರ್ ಇದೆ ಫ್ರೆಂಡ್ಸ್. ಅದೇನು ಅಂತ ಹೇಳಿದ್ರೆ, ಈಗ ನಮ್ಮ ಹತ್ರ ಸೈಟ್ ಇಲ್ಲ ಅಂತ ಅನ್ನೋರು ಗಣೇಶನ ದೇವಸ್ಥಾನ ಇದ್ದೇ ಇರುತ್ತಲ್ವ? ಎಲ್ಲಿ ಗಣೇಶನ ದೇವಸ್ಥಾನ ಇರಲ್ಲ ಹೇಳಿ? ಪ್ರತಿಯೊಂದು ಏರಿಯಾದಲ್ಲಿ ಒಂದು ಪುಟ್ಟದಾದಂಥ ಒಂದು ಗಣೇಶನ ದೇವಸ್ಥಾನ ಇದ್ದೇ ಇರುತ್ತೆ. ಆ ಗಣೇಶನ ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಸಿ ನೀವು ಪ್ರದಕ್ಷಿಣೆ ಹಾಕ್ಕೊಂಡು ಬಂದು ಸ್ವಲ್ಪ ಹೊತ್ತು ಕುತ್ಕೋತೀವಿ ಅಂತ ಹೇಳಿ ಎಲ್ಲ ಆದಮೇಲೆ ಕೊನೆಯಲ್ಲಿ ಬಂದು ಕುತ್ಕೋತೀರ ಅಲ್ವಾ? ಆ ಟೈಮಲ್ಲಿ ಫ್ರೆಂಡ್ಸ್ ನೀವು ಬಿಳಿ ಎಳ್ಳು ಅಂತ ಬರುತ್ತೆ ಅಂತ ಹೇಳಿದ್ನಲ್ವ, ಆ ಬಿಳಿ ಎಳ್ಳನ್ನ ನೀವು ಗಣೇಶನ ಸನ್ನಿಧಿಯಲ್ಲಿ ಚೌಕಾಕಾರವಾಗಿ ನೀವು ಅದನ್ನ ಹಾಕಬೇಕಾಗುತ್ತೆ. ಈ ಚೌಕಾಕಾರವಾಗಿ ನೀವು ಗಣೇಶನ ನೆನೆಸ್ಕೊಂಡು, ಫಸ್ಟು ಗಣೇಶನಿಗೆ ನೆನೆಸ್ಕೊಂಡು ಸಂಕಲ್ಪ ಮಾಡಿಕೊಂಡು ನಂತರ ನೀವು ಈ ಒಂದು ಕೆಲಸನ ಮಾಡಿ. ಅಂದರೆ ಬಿಳಿ ಎಳ್ಳನ್ನ ತಗೊಂಡು ಚೌಕಾಕಾರವಾಗಿ ನೀವು ಸುತ್ತ ಹಾಕ್ಕೊಂಡು ಬನ್ನಿ. ಸುತ್ತ ಹಾಕ್ಕೊಂಡು ಬಂದು ನೀವು ಮತ್ತೆ ನೀವು ಗಣಪನಿಗೆ ಕೈ ಮುಗಿದು ನಿಮಗೆ ಏನು ಅನಿಸುತ್ತೋ, ಅಂದರೆ ನಿಮ್ಮ ಮನಸ್ಸಿಗೆ ಏನು ಬರುತ್ತೋ, ನಿಮ್ಗೆ ಏನು ಅನಿಸುತ್ತೋ ಅದನ್ನು ನೀವು ಗಣೇಶನ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ನೀವು ಅರ್ಕೆ ಮಾಡ್ಕೊಳ್ಳಿ. ಈ ರೀತಿ ನಾನು ಮಾಡಿದ್ದೀನಿ, ಈ ವರ್ಷ ಕಳೆದು ನಾನು ನೆಕ್ಸ್ಟ್ ವರ್ಷ ಬರೋದ್ರ ಒಳಗೆ ನಮಗೆ ಸೈಟ್ ತಗೊಳ್ಳೋದಾಗಿರ್ಬೋದು, ಇಲ್ಲ ಮನೆ ಕಟ್ಟೋದಾಗಿರ್ಬೋದು, ನಮಗೆ ಒಳ್ಳೇದು ಮಾಡಿ ಅಂತ ಹೇಳಿ ನೀವು ಸಂಕಲ್ಪ ಮಾಡಿಕೊಂಡು ಅದನ್ನು ಉದುರಿಸ್ಕೊಂಡು ನೀವು ಬರಬೇಕಾಗುತ್ತೆ. ಅಂದರೆ ಸ್ಕ್ವೇರ್ ಟೈಪಲ್ಲೇ ನೀವು ಉದುರಿಸ್ಬೇಕಾಗುತ್ತೆ. ಇನ್ನು ನೀವು ಯಾವ ವಾರ ಮಾಡಬೇಕು, ಯಾವ ಟೈಮಿಂಗ್ಸಲ್ಲಿ ಮಾಡಬೇಕು ಅಂತ ಅನ್ನೋದನ್ನು ಸಹ ನಾನು ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದು ಬಂದು ನೀವು ಪ್ರತಿ ಬುಧವಾರ ಬುಧವಾರ ಮೂರು ವಾರ ಪ್ರತಿ ಬುಧವಾರ ಮಾಡಬೇಕಾಗುತ್ತೆ. ಮತ್ತು ಬುಧವಾರ ಮತ್ತು ಭಾನುವಾರ, ಅಂದರೆ ವಾರದಲ್ಲಿ 2 ದಿನ, ಬುಧವಾರ ಮತ್ತು ಭಾನುವಾರ 2 ದಿನ ನೀವು 3 ಅಂದರೆ ವಾರ ಅಂದರೆ ಸಾರಿ ತಿಂಗಳಲ್ಲಿ 3 ಸಲ ನೀವು 3 ವಾರ ಮಾಡಬೇಕಾಗುತ್ತೆ.
ಈ ರೀತಿ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಖಂಡಿತವಾಗಿ ಹೇಳ್ತೀನಿ ಇದು ಸಕ್ಸಸ್ ಆಗುತ್ತೆ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಅಂದ್ಕೊಳ್ಳೋದಲ್ಲ ಫ್ರೆಂಡ್ಸ್, ಏಕೆಂದರೆ ಇದನ್ನ ನಾನು ಆಲ್ರೆಡಿ ಮಾಡ್ತಾ ಇದ್ದೀನಿ. ಏಕೆಂತಂದರೆ ಈಗ ಆಗಲೇ ನಾನು ಒಂದು ವಾರ ಮಾಡಿದ್ದೀನಿ, ಇನ್ನು 2 ವಾರ ಬ್ಯಾಲೆನ್ಸ್ ಇದೆ. ಹಾಗಾಗಿ ನಾನು ನಿಮಗೆ ಈ ವಿಡಿಯೋ ನಿಮ್ಗೆ ತುಂಬ ನಿಮಗೂ ಸಹ ಇದು ಯೂಸ್ ಆಗೇ ಆಗುತ್ತೆ ಅಂತ ಹೇಳಿ ನಾನು ನಿಮಗೋಸ್ಕರ ಇದನ್ನ ಈ ವಿಡಿಯೋನ ಮಾಡಿರೋದು. ಮತ್ತು ಯಾವ ಟೈಮಿಂಗ್ಸಲ್ಲಿ ಮಾಡಬೇಕು ಇದನ್ನ ಅಂತ ನೀವು ಕೇಳೋದಾದರೆ, ಬೆಳಿಗ್ಗೆ ಬಂದು 6 ಗಂಟೆಯಿಂದ 8 ಗಂಟೆ ಒಳಗೆ ಮಾಡಬೇಕಾಗುತ್ತೆ. ಅಂದರೆ ಬುಧವಾರ ಭಾನುವಾರ ಮಾತ್ರ. ಸಾಯಂಕಾಲ ಬಂದು ಒಂದು 4 ಗಂಟೆಯಿಂದ 6, 6:30 ಒಳಗೆ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ವಾರದಲ್ಲಿ 2 ದಿನ, ತಿಂಗಳಲ್ಲಿ 3 ಸಲ. ನೀವು ಬುಧವಾರ ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಬುಧವಾರ 3 ದಿನ ಮಾಡಿ, ಭಾನುವಾರ ಮಾಡಿದ್ರೆ ಪ್ರತಿ ಭಾನುವಾರ 3, ಅಂದರೆ ತಿಂಗಳಲ್ಲಿ 3 ಸಲ ಭಾನುವಾರ ಮಾಡಿ. ನಾನು ಟೈಮಿಂಗ್ಸ್ ಹೇಳಿದೆ ಅಲ್ವಾ, ಈ ಟೈಮಿಂಗ್ಸ್ ಎಲ್ಲ ನೀವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಯಾಕೆ ಆಗಲ್ಲ ಅಂತ ಅನ್ನೋದನ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಇದಕ್ಕೆ 100% ಗ್ಯಾರಂಟಿ ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ಏಕೆ ಅಂತಂದರೆ ಆಲ್ರೆಡಿ ನಾನು 3 ವಾರ ಮಾಡಬೇಕು ಅಂತ ಹೇಳಿ ಒಂದು ವಾರ ಆಲ್ರೆಡಿ ಈಗ ಮಾಡಿದ್ದೀನಿ. ನನಗೆ ಸ್ವಲ್ಪ ಅದರ ಸೂಚನೆಗಳಾಗಿರ್ಬೋದು, ಆ ಒಂದು ಪ್ರಭಾವ ನನಗೆ ಕಾಣಿಸ್ತಾ ಇದೆ. ಹಾಗಾಗಿ ನೆರವೇರೇ ನೆರವೇರುತ್ತೆ ಅನ್ನೋ ನಂಬಿಕೆಯಿಂದ ನಾನು ಮಾಡ್ತಾಯಿದ್ದೀನಿ. ಯಾಕೆಂದರೆ ಕಣ್ಮುಂದೆ ನೋಡಿರೋಂಥ ಸತ್ಯ ಘಟನೆ ಅಂತ ಅಂದಮೇಲೆ ಅದು ನೆರವೇರೇ ನೆರವೇರುತ್ತಲ್ವ. ಹಾಗಾಗಿ ನಿಮಗೆಲ್ಲರಿಗೂ ಇದು ತುಂಬ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಈಗ ಕೆಲವ್ರಿಗೆ ಮನೆ ಇರುತ್ತೆ, ಮನೆ ಇದ್ದರೂ ಸಹ ಇನ್ನೊಂದು ಸೈಟು ಇರುತ್ತೆ. ಆ ಸೈಟ್ ಇದ್ರೂ ಸಹ ಒಂದು ಮನೆ ಕಟ್ಟಬೇಕು ಅಂತ ಅನ್ಕೋತೀರ, ಅದು ಆಗೋದೇ ಇಲ್ವಾ? ಆಗೋದೇ ಇಲ್ಲ ಅಲ್ವಾ? ಅದಕ್ಕೂ ನೀವು ಟ್ರೈ ಮಾಡ್ಬೋದಲ್ವ ಇದನ್ನು. ಒಂದು ಸಲ ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ ಫ್ರೆಂಡ್ಸ್? ಹೌದು. ಆದರೆ ನಾವು ಮೇನಾಗಿ ನಾವು ಬೇಕಾಗಿರುವುದು ನಂಬಿಕೆ. ನಾವು ನಂಬಿಕೆ ಇಟ್ಕೊಂಡು ಯಾವ ಕೆಲಸನಾದ್ರೂ ಮಾಡಿ ನೀವು, ಅದು ಖಂಡಿತ ಸಕ್ಸಸ್ ಆಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಏಕೆಂದರೆ ನನ್ನ ಜೀವನದಲ್ಲಿ ನಾನು ತುಂಬ ಕಷ್ಟಗಳನ್ನ ನೋಡಿನೇ ಇವತ್ತಿನ ದಿನ ಇಲ್ಲಿ ತನಕ ಬಂದಿರೋದು. ಹಾಗಾಗಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮೆಲ್ಲರಿಗೂ ಇದು ಒಂದು ಯೂಸ್ಫುಲ್ ಆದಂತಹ ಒಂದು tips ಅಂತ ಹೇಳಿ ನಾನು ನಿಮಗೋಸ್ಕರ ಅಂತಲೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಆಲ್ರೆಡಿ ನಾನೀಗ ಒಂದು ವಾರ ಮಾಡಿದ್ದೀನಿ, ಇನ್ನೂ 2 ವಾರ ಬ್ಯಾಲೆನ್ಸ್ ಇದೆ. ಹಾಗಾಗಿ ನಿಮಗೂ ಸಹ ಇದು ಯೂಸ್ಫುಲ್ ಆಗಲಿ, ನಿಮಗೂ ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡಿದ್ರ ಫ್ರೆಂಡ್ಸ್, ಇದನ್ನ ಪ್ರತಿಯೊಬ್ಬರು ನೀವು ಯೂಸ್ ಮಾಡ್ಕೊಳ್ಳಿ, ನಿಮಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಇದನ್ನ ಶೇರ್ ಮಾಡಿ, ಅವ್ರಿಗೂ ಒಳ್ಳೆಯದಾಗಲಿ, ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂತಹ ನಿಮಗೆ ಯೂಸ್ಫುಲ್ ಆದಂತಹ ಒಂದು ಟಿಪ್ಸ್ನೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.